ಅಪ್ಪ ಪಿತಾಜಿ ಮೋಹನ್ ಚಂದ್ರ ಗಾಂಧೀಜಿ, ನೀವುಗಳ ಕೊಟ್ಟ ಧೀಮಂತ ರಾಶಿಯಲ್ಲಿ ದುಡ್ಡಿನ ದಬ್ಬಾಳಿಕೆ. What bad news! ಸತ್ಯದ ದಾರಿ ಧರ್ಮದ ಉಳಿವಾಗಿ ಶ್ರಮಿಸಿದ ಪ್ರತ್ಯಕ್ಷ ದೇವರುಗಳು ನೀವು. ನಿಮಗೊಂದು ಸಲಾಂ. ಇಂಥ ಪುಣ್ಯ ರಾಷ್ಟ್ರದಲ್ಲಿ ಕೊಂಚಿಂಚು ವಿಚಾರ ಮಾಡದೆ ಮಣ್ಣಿನ ಮಕ್ಕಳ ಮೇಲೆ ದುರ್ಬಳಕೆ ಮಾಡುತ್ತಿರುವಾಗ ಅದನ್ನು ನೋಡಿಕೊಂಡು ಸುಮ್ಮನೆ ಕುಳಿತರೆ ಹೇಗೆ ನಮ್ಮಂತ ಯುವಶಕ್ತಿಗಳು? ಇಲ್ಲ ಇಲ್ಲ, ಆ ಲುಚ್ಚ ರಾಜಕಾರಣಿಗಳಿಗೆ ದುಡ್ಡಿನ ಅಮ್ಮಿನಿಂದ, ಸಾಧು ನಂತರ ತುಂಟಾಟದ ಕೈ ಜಳಕದಿಂದ ಬಡವರನ್ನು ನಾಶ ಮಾಡುವುದನ್ನು ನಾವು ತಡೆಯಲೇಬೇಕು. ಈ ದಿವ್ಯ ರಾಷ್ಟ್ರದಲ್ಲಿ ರಾವಣ ರಾಮನಾಗಲು ಸಾಧ್ಯವಿಲ್ಲ. ರಾಮ ರಾವಣದ ಮೇಲೆ ಗೊತ್ತಾಗುತ್ತದೆ ನಾವು ಯಾರು ಎಂದು. ಎಸ್ ಓಕೆ, ಆ ದುಷ್ಟ ಶ್ರೀಮಂತ ಸೊಕ್ಕಿನ ದರ್ಬರಕ್ಕೆ ನಂದಿ ಆಡಲು ಇಂದು ಅವನ ಕೋಟೆಗೆ ಸೇಡಿಗಾಗಿ ಹೊರಟಿರುವೆ. ಸಾವೇ ಕಣ್ಮುಂದೆ ಇಟ್ಟುಕೊಂಡು ಸವಾಲು ಹಾಕಿ ಆ ನಾಗಪ್ಪ ದಿಟ್ಟ ಸೊಕ್ಕನ್ನು ಸೆಡೆಬಡೆದು ಅವನು ಮಾಡಿದ ಕೊಲೆ ಸುಲು ಕೊಲೆ ಕಂಡು ಹಿಡಿದು ಇದಕ್ಕೆ ಸಾಕ್ಷಿಯಾದ ಶ್ರೀಮಂತನಾಗನನ್ನು ಕಾನೂನು ಚೌಕಟ್ಟಿಗೆ ಒಳಪಡಿಸಲೇಬೇಕು.
ಓಹೋ ಸಾಹೇಬ್ರು, ಇದ್ಯಾಕೆ ಇಷ್ಟೊಂದು ಮಂಕಾಗಿ ನಿಂತಿದ್ದೀರಲ್ಲ?
ಹಾ, ಆ ಥರ ಏನೂ ಇಲ್ಲ ಭಾರತಿ, ತಾವು ಇಲ್ಲಿಯವರೆಗೂ?
ಏನೂ ಇಲ್ಲ ರವಿ, ನಿಮ್ಮ ಮುಖ ನೋಡಬೇಕು ಅಂತ ಬಂದೆ. ಹೌದು, ಯಾಕೆ ನಿಮ್ಮ ಮುಖದಲ್ಲಿರೋ ಕಳೆ ಕಡಿಮೆ ಆಗಿದೆಯಲ್ಲ? ಸಾಹೇಬ್ರು ಸವಾರಿ ಎಲ್ಲಿಗೋ ಹೊರಟಂತೆ ಕಾಣ್ತಿದೆಯಲ್ಲ?
ಭಾರತಿ, ಅದೇ ವಿಚಾರವಾಗಿ ನಿನ್ನ ಹತ್ರ ಇರಲು ಹೊಟ್ಟಿದ್ದೆ, ತಾವು ಅಷ್ಟರಲ್ಲಿ ಪ್ರತ್ಯಕ್ಷ. ಭಾರತಿ, ಸ್ವಲ್ಪ ಕೆಲಸದ ವಿಷಯ ಮೇಲೆ ದಿಲ್ಲಿಗೆ ಹೊರಟಿರುವೆ, ಬರಲು ಸ್ವಲ್ಪ ದಿನ ಲೇಟ್ ಆಗುತ್ತದೆ.
ಇದೇನ್ ರವಿ, ದಿಢೀರ್ ಅಂತ ದಿಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಿದ್ದೀರಲ್ಲ? ಈ ಊರ್ನಲ್ಲಿ ನಮ್ಮವರು ಅಂತ ಯಾರೂ ಇಲ್ಲ. ಅದು ಅಲ್ಲದೆ ಅಣ್ಣನಿಗಾದ ಗಾಯ ಇನ್ನೂ ಹಾರೇ ಇಲ್ಲ. ಈ ಸಮಯದಲ್ಲಿ ನೀವು ನಮ್ಮನ್ನ ಬಿಟ್ಟು ಹೋಗೋದಂದ್ರೆ ಸರಿ ಕಾಣಿಸ್ತಾ ಇಲ್ಲ ನನಗೆ ಯಾಕೋ.
ನೀನೇನು ಚಿಂತಿಸಬೇಕಾಗಿಲ್ಲ ಭಾರತಿ, ಒಂದು ತಿಂಗಳಿಗೆ ಮತ್ತೆ ಬರುವೆ. ಅನಿವಾರ್ಯ, ಆ ಕೆಲಸಕ್ಕೆ ನಾನು ಹೋಗಲೇಬೇಕು. ಆಹಾ, ನನ್ನ ಮುದ್ದು ಸಖಿ ಅಲ್ಲವೇ ನೀನು? ಅಲ್ಲಿವರೆಗೂ ಭರತನನ್ನು ಚೆನ್ನಾಗಿ ನೋಡಕು. ಅದಕ್ಕೂ ಮುಂಚೆ ಈ ಕಷ್ಟದ ನಡುವೆ ನಿನ್ನ ಮುದ್ದಾದ ಮುಖ ಅರಳಿಸಿ ಒಂದು ಸಾಂಗನ್ನು ಹಾಡಬಾರದೆ?
ಆಹಾ, ಇದಕ್ಕೇನ್ ಕಡಿಮೆ ಇಲ್ಲ ನೀವು.